ಪದನ ನಾನು ಏನು ಮಾಡಿದ್ದೀನಿ, RSSಗೆ RSS ಅಂತ ಅವ್ನು ನಾನು ಯಾವಾಗಲೂ ಕರಿತಾ ಇದ್ದದ್ದು RSS ಅಂತಲೇ. ಏನಪ್ಪ RSSನವರು ಯಾವ ಬಂದ್ರಪ್ಪ ಅಂತ ಹಿಂಗೆ ಮಾತಾಡಿದ್ರು ವೇದವ್ಯಾಸ ಕಾಮತ್ ಅವ್ರನ್ನ.
ಯಾರು?
ಏನಪ್ಪ RSS ಬಂದಿರಲ್ಲಪ್ಪ ಅಂತ ಹಿಂಗೆ ತಮಾಷೆ ಮಾತಾಡ್ತಿದ್ರು. ಆಗಲೂ ಅವ್ನು ಕುಣಿತಾ ಇದ್ದ ತಕ ತಕ್ಕನೆ, ಏ RSS RSS ಏನಪ್ಪ ನೀನು ಹಿಂಗೆಲ್ಲ ಕುಣಿದ್ರೆ ಈ ಇವರು ಕಾನೂನು ಚೌಕಟ್ಟೆಲ್ಲನ್ನು ಬಿಟ್ಟು ಇದು RSS ಕೆಟ್ಟದಾಗಲ್ವಾ, RSS ಕೆಟ್ಟದ್ದು ಬರಲ್ವಾ, ರಾಜ್ಯದ ಜನ ನೋಡ್ತಾ ಇಲ್ವಾ ಇದು ಅಂತ ಹೇಳಿದ್ದೀನಿ.
ಹ್ಮ್. ರಾಜ್ಯ ಜನತೆ ನೋಡ್ತಾರೆ.
ಅದೇನು ತಪ್ಪು? RSSನೇನು ಅವ್ರು ಅಂಥವ್ರು ಇಂಥವ್ರು ಅಂತ ಬೈದಿದ್ದೀನ? ಮನುಷ್ಯ ಕೆಟ್ಟದ್ದು ಮಾಡಿದ್ರಿಂದ ಅವ್ನಿಗೆ ಹೇಳಿದ್ದೀನಿ. ಅವನು ಯಾಕೆ ನನ್ನ ಬಗ್ಗೆ ಅಷ್ಟೊಂದು ದ್ವೇಷ?
ಅಂದ್ರೆ ನೀವು RSS ವಿರುದ್ಧ ಏನ್ ಮಾತಾಡಿಲ್ಲ?
ಇಲ್ಲ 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 ಇಲ್ಲ, ನಾನು ಅದು ತೆಗೆದು ನೋಡಿ, RSS ವಿರುದ್ಧ ನಾನು ಮಾತಾಡಿಲ್ಲ.
ವೇದಾಂತ
ಆ ಮನುಷ್ಯನ ಮೇಲೆ ಒಬ್ಬನೇ. ಅಲ್ಲಿ ಒಂದು 30-40 ಜನ ಇದ್ರು. ಅಶೋಕಣ್ಣ ಹೇಳಿ ಹೇಳಿ ಕಳಿಸ್ತಿದ್ದ, ಇವ್ರು ಕುಣಿತಿದ್ರು. ಬಟ್ ಇನ್ಯಾರನ್ನು ನಾನೇನು ಇದು ಮಾಡಿಲ್ಲ. ಯಾರು ನನ್ನನ್ನು ಹಿಂಗೆ ಕೂಗ್ತಿದ್ರು, ಯಾರು ನನ್ನ ಬಗ್ಗೆ ಕುಣಿತಿದ್ರು, ಯಾರು ಬೈತಿದ್ರು, ಅವ್ರು ಎರಡೇ ಜನ ನನ್ನ ನೇಮ್ ಮಾಡಿದ್ರು.
ಈಗ
ಒಂದು ಸಲಗಾರು, ಮತ್ತೊಬ್ಬರು
ವೇದಾಂತ
ವೇದಾಂತ ವಿಮಿಜಿ, ವೇದಾಂತ ಕಾಮತ್.
ಈಗ ನಿಮ್ಮನ್ನ ಟಾರ್ಗೆಟ್ ಮಾಡಿರೋದ್ರ ಹಿಂದೆ ಏನಾದ್ರು ಕಾರಣ ಇದೆಯಾ ಸರ್?
ಅವರನ್ನೇ ಏನು ಇದೆ ಅಂತ ಕಾಣಿಸುತ್ತೆ.
ಕಾಣದ ಕೈಗಳು.
ಕಾಣದ ಕೈಗಳೆಲ್ಲ ಕೆಲಸ ಮಾಡ್ತಾ ಇದ್ದಾವೆ, ಏನೋ ಕಾರಣ ಇದೆ. ಇಲ್ಲ ಅಂದ್ರೆ ಯಾರನ್ನು ಒಬ್ಬ ವ್ಯಕ್ತಿನ ವೈಯಕ್ತಿಕವಾಗಿ ವಿಧಾನಸಭೆಯಲ್ಲಿ ಅವನು ಭಾಷಣ ಮಾಡುವಾಗ ಅವನ ಹೆಸರನ್ನ ಹಿಡಿದು ಪ್ರಸ್ತಾಪ ಮಾಡಲ್ಲ. ನಾನು 20 ವರ್ಷದಿಂದ ಸದನದಲ್ಲಿದ್ದೀನಿ, is the first time ಸದನದಲ್ಲಿಗೆ ಯಾರನ್ನಾರು ಒಬ್ಬ ವ್ಯಕ್ತಿಯನ್ನ ಟಾರ್ಗೆಟ್ ಮಾಡಿ ಹೆಸರಿಡಿದು ಕೂಗಿ ಕುಣಿತಕ್ಕಂಥದ್ದು ಇತಿಹಾಸ ಯಾವ್ದಾರ ಇದ್ರು ತೋರಿಸ್ಲಿ, ಇದೆ ಫಸ್ಟ್ ಟೈಮ್. ಯಾತಕ್ಕೆ ಹಿಂಗ್ ಮಾಡ್ತಾ ಇದಾರೆ ಇವರು? ಇದಕ್ಕೆ ನ್ಯಾಯ ಬೇಕಲ್ಲ. ಇದಕ್ಕೆ ನಾವು ನಾನು ಮಾತಾಡಿರೋದು ತೀರಾ ಏನಾದ್ರು ಈ ರಾಜ್ಯದ ಜನಕ್ಕೆ ಇದಾಗಿದ್ರೆ ನಾನು ಇತ್ತಗತ್ತೀನಿ, ಅದು ಬೇರೆ ಪ್ರಶ್ನೆ. ನಾನು ಚರ್ಚ್ಗಿರ್ಲಿ ಅಂತಲೇ ಬಿಟ್ಟಿದ್ದೀನಿ. ಆಮೇಲೆ ನಾನು ನನ್ನ ಇದನ್ನು ನಾನು ಹೇಳ್ತೀನಿ ನಿರ್ಧಾರನ. ನೀವು ಈಗ ಇಂಥ ಒಂದು ಯಾತಕ್ಕೋಸ್ಕರ ನನ್ನ ಮೇಲೆ ಕೂಗ್ತೀರಿ?
133 ಜನ ಶಾಸಕರು ಇತ್ತು.
ಎಲ್ಲರೂ ಕೂತಿದ್ದಾರೆ, ಎಲ್ಲರೂ ಕೂತಿದ್ದಾರೆ, ಎಲ್ಲರೂ ಮಾತಾಡ್ತಾರೆ, ಅವರೆಲ್ಲರ ಮೇಲೆ ಬಿಟ್ಟು
ಅಲ್ಲ, ಅಷ್ಟೆಲ್ಲ ನಡೆಯುವಾಗ ನೀವು ಒಂಥರ ಏಕಾಂಗಿ ಆಗ್ಬಿಟ್ರಲ್ಲ ಸರ್, ಅಲ್ಲಿ ನಿಮ್ಮ ಪಕ್ಷದಲ್ಲಿ ಯಾರು ಇಲ್ಲ?
ಇಲ್ಲ. ನನ್ನ ಪಕ್ಷದವರು ಎಲ್ಲ ಇದಾಕೊಂಡಿದ್ರು, ಏನ
ಹೆಡ್ಫೋನ್.
ಹೆಡ್ಫೋನ್ ಹಾಕೊಂಡಿದ್ರು, ಎಲ್ಲ ಪೂರ ಹೆಡ್ಫೋನ್ ಹಾಕೊಂಡಿದ್ರು. ಅವ್ರಿಗೂ ಮೆಸೇಜ್ ಕನ್ವೆ ಆಗಿಲ್ಲ, ನಾನೇನಂದೆ ಅಂತ ಅವ್ರಿಗೂ ಗೊತ್ತಿಲ್ಲ. ಅವ್ರಿಗೂ ಊಟಕ್ಕೆ ಬಿಟ್ಟ ಮೇಲೆ ಹೋಗಿ ಆ ವಿಡಿಯೋ ನೋಡಿದ ಮೇಲೆ ಅವ್ರಿಗೆ ಗೊತ್ತಾಗಿರೋದು ನಾನೇನು ಬೈದಿದ್ದೀನಿ ಅಂತ. ನಾನು ಬೈದಿದ್ದು ಗೊತ್ತಾತು, ಅವ್ರು ಬೈದದ್ದು ಈ ಸಮಾಜಕ್ಕೆ ಗೊತ್ತಾಗಲಿಲ್ಲ, ಈ ಸಾರ್ವಜನಿಕರಿಗೆ, ನಮ್ಮ ಕರ್ನಾಟಕದ ಜನತೆಗೆ ಗೊತ್ತಾಗಲಿಲ್ಲ.